ಕಾಂಗ್ರೆಸ್ ಪಕ್ಷದ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಯಶಸ್ವಿಯಾಗಿ ಗೆಲುವನ್ನ ಸಾಧಿಸಿದೆ. ಆ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗಿಯಾದಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರೇ ಹಾಗೂ ಮಾಧ್ಯಮ ಸ್ನೇಹಿತರೆ, ಇವತ್ತು ತುಂಬಾ ಸಂತೋಷ ಅನ್ಸುತ್ತೆ. ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಯಾಕಂದ್ರೆ ಹಲವಾರು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಬಾಯಿಗೆ ಬಂದ ಅನ್ನೋ ತರ ಮಾತಾಡ್ತಾ ಇದ್ರು. ಚುನಾವಣೆ ಆದ ನಂತರ ಅವರು ಕಾಂಗ್ರೆಸ್ನವರು ಜನರಿಗೆ ಬಹಳ ಒಂದು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ತಪ್ಪು ಮಾಡಿದೆ, ಈ ಬಿಟ್ಟಿ ಭಾಗ್ಯಗಳು ಈ ಮೂರು ಕ್ಷೇತ್ರಗಳಲ್ಲಿ ಕೆಲಸ ಮಾಡಲ್ಲ ಅಂತ ಹೇಳಿ ಬಹಳ ಚೀಪಾಗಿ ಮಾತಾಡಿದ್ರು. ಆದ್ರೆ ಇಲ್ಲಿ ಈ ಬಿಟ್ಟಿ ಭಾಗ್ಯಗಳು ಅಥವಾ ಜನರ ಪಾಲಿನ ಭಾಗ್ಯಗಳು ಅನ್ನೋದು ಇವತ್ತು ಬಿಜೆಪಿಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ಬಿಜೆಪಿ ಪಕ್ಷ, ನಾವು ಜೆಡಿಎಸ್ ಮತ್ತು ಬಿಜೆಪಿ ಒಂದಾಗಿದ್ದೀವಿ, ಕಾಂಗ್ರೆಸ್ ಪಕ್ಷ ಏಕಪಕ್ಷೀಯವಾಗಿದೆ, ಹಂಗಾಗಿ ನಾವು ಅವ್ರನ್ನ ಮೂರು ಕಡೆ ಸೋಲಿಸ್ತೀವಿ, ಅವ್ರಿಗೆ ಒಂದು ಕ್ಷೇತ್ರಗಳಲ್ಲಿ ಗೆಲ್ಲಲ್ಲ ಅಂತ ವಿಜಯೇಂದ್ರ ಅವರು ಹೇಳಿದ್ರು. ಆದ್ರೆ ಇವಾಗ ನೀವು ಎಷ್ಟೇ ಪಕ್ಷ ಸೇರಿದ್ರು ಇವತ್ತು ಸತ್ಯಕ್ಕೆ ನ್ಯಾಯ ಸಿಕ್ಕಿದೆ, ಪ್ರಾಮಾಣಿಕತೆಗೆ ನ್ಯಾಯ ಸಿಕ್ಕಿದೆ. ಇವತ್ತು ರಾಜ್ಯ ಸರ್ಕಾರ ಕೊಟ್ಟಂತ ಇವತ್ತು ನ್ಯಾಯಬದ್ಧವಾದ ಭಾಗ್ಯಗಳಿಗೆ ಇವತ್ತು ನ್ಯಾಯ ಸಿಕ್ಕಿದೆ ಅಂತ ನಾನು ಹೇಳ್ಕೊತಾ ಇದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಸುಮ್ನೆ ಇವತ್ತು ಜನರಿಗೆ ಮುಟ್ಟಿದಂತ ಒಂದು ಭಾಗ್ಯಗಳನ್ನಾದ್ರೂ ಪ್ರಾಮಾಣಿಕವಾಗಿ ಒಪ್ಕೋಬೇಕು. ಅದನ್ನು ಬಿಟ್ಟು ಬೇರೆ ಆ ಭಾಗ್ಯಗಳನ್ನೇ ಇವರು ಬಿಟ್ಟಿ ಭಾಗ್ಯ ಅಂತ ಹೇಳಿ ಜನರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಕ್ ಹೋದ್ರೆ ಜನಗಳೇನೋ ಹುಚ್ಚರ, ಬಹಳ ಬುದ್ಧಿವಂತರು ಇವತ್ತು ನಮ್ಗಿಂತ ಬುದ್ಧಿವಂತರಿದ್ದಾರೆ ಮತದಾರರು. ಇವತ್ತು ಮತದಾರ ಪ್ರಭುಗಳು ಇವತ್ತು ಆ ಜನರಿಗೆ ಇವತ್ತು ಆ ಏನು ಇವತ್ತು ಬಿಜೆಪಿ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ನಾಯಕರಿಗೆ ಇವತ್ತು ಸರಿಯಾದ ಉತ್ತರವನ್ನ ತಮ್ಮ ಮತ ನೀಡುವುದರ ಮೂಲಕ ಕೊಟ್ಟಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ ಬಂದ ನಂತರ ಜನರಿಗೆ ಹಲವಾರು ಒಳ್ಳೆ ಕೆಲಸಗಳನ್ನ ಜಾರಿಗೆ ಮಾಡಿದೆ. ಇವತ್ತು ಐದು ಭಾಗ್ಯಗಳನ್ನ ಇವತ್ತು ನಮ್ಮ ರಾಜ್ಯ ಸರ್ಕಾರ ತಂದಿದೆ ಅಂದ್ರೆ ಆ ಎಲ್ಲ ಭಾಗ್ಯಗಳು ಜನರಿಗೆ ಅತ್ಯಂತ ಉಪಯೋಗವಾದಂತಹ ಭಾಗ್ಯಗಳು. ಆದ್ರಿಂದ ಇವತ್ತು ಜನ ನಮ್ಮನ್ನ ಕೈ ಬಿಟ್ಟಿಲ್ಲ, ನಾವು ನಿಮ್ ಜೊತೆಗೆ ಇದೀವಿ ಅನ್ನೋದನ್ನ ಇವತ್ತು ಮತ ಹಾಕುವುದರ ಮೂಲಕ ಮೂರು ಕ್ಷೇತ್ರಗಳಲ್ಲಿ ಇವತ್ತು ನಮಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ತಮ್ಮ ಒಂದು ಆಶೀರ್ವಾದನ ನಮಗೆ ನೀಡಿದರೆ ನಮ್ಮ
ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ವನವಾಸ ಇಂದು ಅಂತ್ಯವಾಗಿದೆ. ಬಸವರಾಜ ಬೊಮ್ಮಾಯಿಯ ಸ್ವಹಿತಾಸಕ್ತಿ ರಾಜಕಾರಣ, ಸ್ವಜಾತಿ ಪ್ರೇಮ ಇವತ್ತು ಅಂತ್ಯವಾಗಿದೆ. ಬೊಮ್ಮಾಯಿಗೆ ನೇರವಾಗಿ ಇವತ್ತು ನಾನು ಹೇಳ್ತೇನೆ, ಎಂದು ಹೇಳ್ಕೊಂಡು ಬಂದಿದ್ದೇನೆ, ನೀನು ನಿಮ್ಮ ಮಗನ ಒಂದು ಭವಿಷ್ಯಕ್ಕಾಗಿ ಮತಕ್ಷೇತ್ರದ ಜನರ, ನಿಮ್ಮ ಪಕ್ಷದ ಕಾರ್ಯಕರ್ತರ ಭವಿಷ್ಯವನ್ನು ಹಾಳು ಮಾಡಕ್ ಹೊಂಟಿದ್ರಿ. ಆದ್ರೆ ನಮ್ಮ ಮತಕ್ಷೇತ್ರದ ಜನತೆ, ಈ ಮತಕ್ಷೇತ್ರ ಶಿಶುನಾಳ ಶರೀಫರ ಮತಕ್ಷೇತ್ರ, ಈ ಕ್ಷೇತ್ರದಲ್ಲಿ ಒಂದು ಸಾಮರಸ್ಯ ಸಾಮರಸ್ಯ ಬಹಳ ದಿನಗಳಿಂದ ನೆಲೆಗೊಂಡುವಂಥದ್ದಕ್ಕೆ ನೀವು ಕಡಿವಾಣ ಹಾಕಕ್ ಹೋಗಿದ್ರಿ, ಯಶಸ್ವಿ ಆಗಲಿಲ್ಲ. ಮುಂದಿನ ದಿನಮಾನ ಅಂತ ನೀವು ತಿಳ್ಕೊಂಡೆ ರಾಜಕಾರಣ ಮಾಡುವಂತ ಕೆಲಸ ಮಾಡದೆ ಹೋದ್ರೆ ನೀವು ಹಾವೇರಿಯಲ್ಲಿ ಎದಿರಲ್ಲ, ಮುಂದಿನ ಬಾರಿ ಎಲ್ಲಿ ಕಾಣೋದಿಲ್ಲ. ಎಚ್ಚರವಾಗಿ ರಾಜಕಾರಣ ಮಾಡ್ರಿ, ಜಾತಿ ಭೇದ ಭಾವ ಮಾಡಬೇಡ್ರಿ, ಅನುಕೂಲದಿಂದ ರಾಜಕಾರಣ ಮಾಡಬೇಡ್ರಿ, ಬೆಳೆದವ್ರಿಗೆ ವಿರೋಧ ಮಾಡಬೇಡ್ರಿ. ನಿಮ್ಗೆ ಏನಾರ ನೈತಿಕತೆ ಇದ್ರೆ ಈ ಹೊತ್ತಿನಿಂದ ಸಿದ್ದರಾಮಯ್ಯನವ್ರಿಗೆ ಕ್ಷಮೆ ಕೇಳಬೇಕು, ಕಾಂಗ್ರೆಸ್ ಸರ್ಕಾರಕ್ಕೆ ಕ್ಷಮೆ ಕೇಳಬೇಕು. ಗ್ಯಾರಂಟಿ ಬಗ್ಗೆ ಮಾತಾಡಬಾರ್ದು. ವಕ್ತಿ ವಿಚಾರ ನೀವು ಮಾತಾಡ್ತೀರಿ, ವಕ್ತಿ ವಿಚಾರ ನೀವು ಮಾತಾಡ್ತೀರಿ, ನೀವಿದ್ದಾಗ ಏನ್ ಮಾತಾಡಿದ್ರಿ ಅನ್ನೋದು ಆತ್ಮಸಾಕ್ಷಿ ನೀವು ಕೇಳ್ರಿ. ಇಂಥವೆಲ್ಲ ಡಬಲ್ ಗೇಮ್ ಆಟ ಮತಕ್ಷೇತ್ರದಲ್ಲಿ ಮತ ನಡೆಸಿಕೊಟ್ಟಿಲ್ಲ. ಬರ್ತಕ್ಕಂಥ ದಿನಮಾನಗಳಲ್ಲಿ ಆದ್ರೂ ನೀವು ಒಬ್ಬ ಒಳ್ಳೆಯ ರಾಜಕಾರಣಿಯಾಗಿ ಕೆಲಸ ಕಾರ್ಯ ಮಾಡಿಕೊಂಡು ಹೋಗುತ್ತೇನೆ ನಿಮಗೆ ನೇರವಾಗಿ ಹೇಳ್ತಾ ಇದ್ದೇನೆ ಬಸವರಾಜ ಬೊಮ್ಮಾಯಿ ಅವರೇ.
ಹದಿನೆಂಟು ವರ್ಷದ ವನವಾಸ ಮುಗಿತು ಅಂದ್ರಲ್ಲ, ಹದಿನೆಂಟು ವರ್ಷ ವನವಾಸದೊಳಗೆ ಏನು ಮಾಡಿದ್ರ ಅದ್ರ ಬಗ್ಗೆ?
ವನವಾಸದೊಳಗೆ ಪಕ್ಷದ ಒಂದು ಸಂಘಟನೆ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಯಾಕಂದ್ರೆ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮತದಾರರು ಬಹಳಷ್ಟು ಗಟ್ಟಿಯಾಗಿರೋದ್ರಿಂದ ಇವತ್ತು ವಿಜಯಕ್ಕೆ ಕಾರಣವಾಗಿದೆ. ಎಂಥ ಸಂಕಷ್ಟ ಬಂದರು, ನಾಯಕರ ಕೊರತೆ ಇದ್ರು, ಕಾರ್ಯಕರ್ತರು ಮತ್ತು ಮುಖಂಡರು ನಮ್ಮನ್ನು ಬಿಟ್ಟುಕೊಳ್ಳಿಲ್ಲ, ಪಕ್ಷವನ್ನು ಬಿಟ್ಟುಕೊಳ್ಳಿಲ್ಲ. ಪಕ್ಷದ ತತ್ವ ತತ್ವ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಈ ಕಳೆದ ಬಾರಿಯ ನಮ್ಮ ಸರ್ಕಾರ ಅವಧಿಯಲ್ಲಿ ಕೊಟ್ಟಂತ ಗ್ಯಾರಂಟಿಗಳ ವಿಶ್ವಾಸ ಹಾಗೂ ರಾಜ್ಯದ ಎಲ್ಲ ನಾಯಕರು, ಸಚಿವರು ಬಂದು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ವಿಜಯ ನಾಂದಿ ಹಾಡಿದೆ. ಅತ್ಯಂತ ಪ್ರಮುಖವಾಗಿ ತನ್ನ ಹಿಂದೆ ಇದ್ದಂತ ಕಾರ್ಯಕರ್ತನ ಬೊಗ್ಗು ಬಡಿಯುವ ವ್ಯವಸ್ಥೆ ಷಡ್ಯಂತ್ರ ಇವತ್ತು ಅಂತ್ಯವಾಗಿದೆ. ಬೊಮ್ಮಾಯಿ ಷಡ್ಯಂತ್ರ ಇಲ್ಲಿಗೆ ಅಂತ್ಯವಾಗಿದೆ, ಮುಂದುವರಿಯುವುದಿಲ್ಲ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ.